ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನೈವೇದ್ಯಕ್ಕೆ ಅಂತ ಹೇಳಿ ಮೋದಕ ಮಾಡಿದ್ದೆ. ಈ ಮೋದಕನ ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ. ಇಲ್ಲಿ ನಾನು ಒಂದು ಬೌಲ್ ತಗೊಂಡಿದ್ದೀನಿ. ಈ ಬೌಲ್ಗೆ ಒಂದು ಬಟ್ಲಷ್ಟು ಮೈದಾ ಹಿಟ್ಟು ಹಾಗೆ ಒಂದು ಬಟ್ಲಷ್ಟು ಗೋಧಿ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ, ಒಂದು ಕಾಲು ಸ್ಪೂನಷ್ಟು. ಹಾಗೆ ಎಣ್ಣೆನ ಬಿಸಿ ಮಾಡಿಬಿಟ್ಟು ಈ ಹಿಟ್ಟೊಳಗೆ ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಾದ್ರೆ ತುಪ್ಪನೂ ಸಹ ಬಿಸಿ ಮಾಡಿ ಹಾಕ್ಕೊಳ್ಬೋದು. ಈಗ ಒಂದು ಸ್ಪೂನ್ ತಗೊಂಡು ಹಿಟ್ಟನ್ನು ಕಲಿಸ್ಕೊಳ್ಬೇಕು. ಎಣ್ಣೆ ಸುಡ್ತಾ ಇರುತ್ತಲ್ವ, ಅದಕ್ಕೋಸ್ಕರ ನಾನಿಲ್ಲಿ ಸ್ಪೂನಲ್ಲಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ಸ್ವಲ್ಪ. ನಂತರ ಕೈಯಲ್ಲಿ ಚೆನ್ನಾಗಿ ಹಿಟ್ಟನ್ನ ಮಿಕ್ಸ್ ಮಾಡ್ಕೊಳ್ಬೇಕು. ಎಣ್ಣೆ ಹಾಕಿದ ತಕ್ಷಣವೇ ಹಿಟ್ಟು ಸ್ವಲ್ಪ ಗಂಟು ಗಂಟಾಗುತ್ತಲ್ವ, ಅದನ್ನು ಚೆನ್ನಾಗಿ ಕೈಯಲ್ಲಿ ಪುಡಿ ಮಾಡ್ಕೊಳ್ಬೇಕು. ನೋಡಿ, ಈ ರೀತಿಯಾಗಿ ಹಿಟ್ಟನ್ನ ಚೆನ್ನಾಗಿ ಪುಡಿ ಮಾಡಿಕೊಂಡ್ರೆ ಮೋದಕ ಚೆನ್ನಾಗಿ ಬರುತ್ತೆ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾಗಿದೆ. ಇದಕ್ಕೆ ನಾನು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಹಿಟ್ಟನ್ನ ಕಲಿಸ್ಕೊಳ್ತಾ ಇದ್ದೀನಿ. ಚಪಾತಿ ಹಿಟ್ಟನ್ನ ಅದಕ್ಕೆ ನೀಟಾಗಿ ನಾದ್ಕೊಳ್ಬೇಕು ಹಿಟ್ಟನ್ನ. ನೋಡಿ, ಈ ಥರ ಹಿಟ್ಟನ್ನ ಚೆನ್ನಾಗಿ ನಾದ್ಕೊಳ್ಬೇಕು. ನಾವು ಹಿಟ್ಟನ್ನ ಚೆನ್ನಾಗಿ ನಾದಿದಷ್ಟು ಮೋದಕ ಎಲ್ಲೂ ಒಡೆಯೋದಿಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ಈಗ ಹಿಟ್ಟು ನಾದ್ಕೊಂಡಿದ್ದಾಗಿದೆ ಅಲ್ವಾ, ಇದನ್ನು ಒಂದು ಹತ್ತು ನಿಮಿಷ ನೆನೆಯೋದಕ್ಕೆ ಬಿಡಬೇಕು. ಹಿಟ್ಟು ನೆನಿಬೇಕು, ಚೆನ್ನಾಗಿ ನೆನೆದ್ರೆ ಮೆತ್ತಗಾಗುತ್ತೆ ಹಿಟ್ಟು. ಈಗ ಒಂದು ಪ್ಲೇಟ್ ಮುಚ್ಚಿಬಿಟ್ಟು ನಾನು ಹಾಗೆ ಬಿಡ್ತೀನಿ. ಈಗ ಹೂರ್ಣ ರೆಡಿ ಮಾಡ್ಕೊಳ್ಳೋಣ. ಒಲೆ ಮೇಲೆ ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ಈ ಪ್ಯಾನ್ಗೆ ನಾನು ಒಂದು ಬಟ್ಲಷ್ಟು ಹಸಿ ತೆಂಗಿನ ತುರಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಬಟ್ಲಷ್ಟು ಹಸಿ ತೆಂಗಿನ ತುರಿಗೆ ಅರ್ಧ ಬಟ್ಲಷ್ಟು ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಬೆಲ್ಲನ ಪುಡಿ ಮಾಡಿಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಈಗ ನಾವು ಒಲೆನ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಬೆಲ್ಲ ಕರಗಿಸ್ಕೊಂಡ್ರೆ ಸಾಕು, ಪಾಕ ಬರೋವರೆಗೂ ಬಿಡೋದೇನು ಬೇಕಾಗಿಲ್ಲ. ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದರೆ ಬೆಲ್ಲ ಕರಗ್ತಾ ಬರುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಕರಗಿದೆ ಅಲ್ವಾ. ಆ ಬೆಲ್ಲ ಮತ್ತು ಕೊಬ್ಬರಿ ಚೆನ್ನಾಗಿ ಮಿಕ್ಸ್ ಆಗಬೇಕು, ನೀರಿನಂಶ ಕಮ್ಮಿ ಆಗಬೇಕು ಅದರಲ್ಲಿ. ಇದಕ್ಕೆ ನಾನು ಒಂದು ಕಾಲು ಟೇಬಲ್ ಸ್ಪೂನಷ್ಟು ಏಲಕ್ಕಿ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಬಿಟ್ಟು ಇನ್ನೊಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಹೂರ್ಣದಲ್ಲಿ ನೀರಿನಂಶ ಇತ್ತು ಅಂದರೆ ಭಾಳ ದಿನ ಇಡೋಕ್ಕಾಗೋದಿಲ್ಲ ಮೋದಕನ. ಅದಕ್ಕೆ ನೀರಿನಂಶ ಹೋಗೋವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು ಹೂರ್ಣನ. ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಹೋದರೆ ಸ್ವಲ್ಪ ಗಟ್ಟಿ ಆಗ್ತಾ ಹೋಗುತ್ತೆ. ಈಗ ಆಲ್ಮೋಸ್ಟ್ ಹೂರ್ಣ ರೆಡಿಯಾಗಿದೆ. ಇದು ಸ್ವಲ್ಪ ತಣ್ಣಗಾಗಲಿ, ಅಲ್ಲಿವರೆಗೂ ನಾವು ಇದನ್ನು ಹಾಗೆ ಬಿಡೋಣ. ಒಲೆ ಆಫ್ ಮಾಡಿಕೊಂಡು ಹಾಗೆ ಇಡೋಣ. ಈಗ ಹಿಟ್ಟು ನೆಂದಿದೆ ಅಂತ ನೋಡೋಣ. ನೋಡಿ, ಹಿಟ್ಟು ಎಷ್ಟು ಚೆನ್ನಾಗಿ ನೆಂದಿದೆ ಅಲ್ವಾ. ಈ ಥರ ಹಿಟ್ಟು ನೆನಿಬೇಕು. ಈಗ ನಾವು ಮೋದಕಕ್ಕೆ ಹಾಳೆನ ರೆಡಿ ಮಾಡ್ಕೊಳ್ಳೋಣ. ನಿಮಗೆ ಎಷ್ಟು ಬೇಕೋ ನೋಡಿ ತಗೊಳ್ಳಿ. ಈ ಸೈಜಲ್ಲಿ ನೋಡಿ ಇಷ್ಟು ಉಂಡೆ ತಗೊಂಡು ರೌಂಡ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಇಷ್ಟು ಸಾಕಾಗುತ್ತೆ ಮೋದಕ ಹಾಳೆ ಮಾಡೋಕ್ಕೆ. ಈಗ ನಾನು ಒಂದು ಪ್ಲೇಟ್ ಮೇಲೆ ಹಾಳೆ ಮಾಡಿ ತೋರಿಸ್ತೀನಿ ಯಾವ ಸೈಜ್ ಬೇಕು ಅಂತೇಳಿ. ಸ್ವಲ್ಪ ಹಿಟ್ಟು ಹಾಕ್ಬಿಟ್ಟು ನಾದ್ಕೊಳ್ತಾ ಇದ್ದೀನಿ. ತುಂಬ ಈಸಿಯಾಗಿ ಮಾಡ್ಕೊಳ್ಬೋದು, ತುಂಬ ರುಚಿಯಾಗಿ ಇರುತ್ತೆ. ತುಂಬ ದೊಡ್ಡದು ಮಾಡೋಕ್ಕೋಗ್ಬೇಡಿ. ನೋಡಿ, ಇಷ್ಟು ಹಾಳೆ ಇದ್ದರೆ ಸಾಕು.
ನಾವು ಹಾಳೆ ದೊಡ್ಡದಾಗಿ ಉತ್ಕೊಂಡ್ಬಿಟ್ರೆ ಮೋದಕ ದೊಡ್ಡದಾಗಿ ಬಂದ್ಬಿಡುತ್ತೆ, ಆಮೇಲೆ ನೋಡೋಕೆ ಚೆನ್ನಾಗೇ ಕಾಣಿಸೋದಿಲ್ಲ. ಈಗ ನಾನು ಇನ್ನೊಂದು ಟ್ರಿಕ್ಸ್ ತೊ ಹೇಳ್ಕೊಡ್ತೀನಿ ನಿಮಗೆ. ಇಲ್ಲಿ ಸ್ವಲ್ಪ ಜಾಸ್ತಿ ಹಿಟ್ಟು ತೊಗೊಂಡಿದ್ದೀನಿ ನಾನು. ಒಂದು ಚಪಾತಿ ಆಗೋಷ್ಟು ಹಿಟ್ಟು ತಗೊಂಡು ಚಪಾತಿ ಥರ ಲಟ್ಟಿಸ್ಕೊಳ್ಬೇಕು ಪೂರ್ತಿಯಾಗಿ. ಇದನ್ನು ಹಾಳೆಗಳನ್ನ ನಾವು ಬೇಗನೆ ಮಾಡ್ಕೊಳ್ಬೋದು ಒಂದೊಂದೇ ಉದ್ದೋದಕ್ಕಿಂತ. ನೋಡಿ, ಈ ಥರ ಚಪಾತಿ ಥರ ನಾನು ಅಗಲವಾಗಿ ಹಿಟ್ಟನ್ನು ಲಟ್ಟಿಸ್ಕೊಂಡಿದ್ದೀನಿ. ಇದಕ್ಕೆ ನೋಡಿ ಈ ಥರ ಒಂದು ಬಟ್ಲು ತಗೊಂಡ್ಬಿಟ್ಟು ಅಲ್ಲಲ್ಲಿ ರೌಂಡ್ ಶೇಪ್ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಈ ಥರ ಮಾಡ್ಕೊಳ್ಳೋದ್ರಿಂದ ನಮಗೆ ಒಂದೇ ಸಲ ಐದಾರು ಹಾಳೆ ಸಿಕ್ಬಿಡುತ್ತೆ. ಆಗ ತುಂಬ ಈಸಿಯಾಗಿ ಬೇಗ ಮಾಡ್ಕೊಳ್ಬೋದು ನಾವು ಮೋದಕನ. ನೋಡಿ ಎಷ್ಟು ಚೆನ್ನಾಗಿ ರೌಂಡಾಗಿ ಶೇಪ್ ಬಂದಿದೆ ಅಂತೇಳಿ. ಒಂದೇ ಸಲ ನಮಗೆ ಐದು ಹಾಳೆ ಸಿಕ್ಕಿದೆ ನೋಡಿ, ಎಷ್ಟೊಕ್ಕೊಂದಾಗಿದೆ ಅಲ್ವಾ. ಈ ಥರನೂ ಸಹ ನಾವು ಮಾಡ್ಕೊಳ್ಬೋದು ಬೇಗ ಮಾಡ್ಕೋಬೇಕು ಅಂದರೆ. ನೋಡಿ, ಈಗ ನಿಮಗೆ ಮೋದಕನ ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ. ಈ ಥರ ನಾವು ಐದು ಹಾಳೆಗಳನ್ನ ಮಾಡಿ ಇಟ್ಕೊಂಡಿದ್ದೀನಿ, ಸುಲಭವಾಗಿ ಮಾಡ್ಕೊಳ್ಬೋದು. ಈಗ ಹಾಳೆ ಮೇಲೆ ಸ್ವಲ್ಪ ಹೂರ್ಣ ಹಾಕ್ಕೊಳ್ತಾ ಇದ್ದೀನಿ ನಾನು. ಒಂದು ಅರ್ಧ ಸ್ಪೂನಷ್ಟು ಹೂರ್ಣ ಹಾಕ್ಬಿಟ್ಟು ಯಾವ ಥರ ಮುಚ್ಚೋದು ಅಂತ ತೋರಿಸ್ತೀನಿ ನೋಡಿ. ಈ ಥರ ಹೂರ್ಣ ಹಾಕ್ಬಿಟ್ಟು ಹಾಳೆಯಲ್ಲಿ ಕೈಯಾಗಿ ಇಟ್ಕೋಬೇಕು. ಒಂದು ಬೆರಳಿನ ಮಧ್ಯ ಈ ಥರ ಮರ್ಚ್ಕೊಳ್ತಾ ಬರಬೇಕು ನೋಡಿ. ತುಂಬ ಈಸಿಯಾಗಿ ಮಾಡ್ಬೋದು, ಏನು ಕಷ್ಟ ಆಗೋದಿಲ್ಲ. ಈ ಥರ ಬೆರಳಿನ ಮಧ್ಯ ಮರ್ಚ್ಕೊಳ್ತಾ ಹೋಗ್ಬೇಕು ಎಲ್ಲ ಕಡೆನೂ. ಆ ಥರ ಮಾಡೋದ್ರಿಂದ ಮೋದಕ ಈಸಿಯಾಗಿ ಮುಚ್ಬೋದು, ಒಂದು ಶೇಪು ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ನೋಡಿ ಈ ಥರ ಚೆನ್ನಾಗಿ ಎಲ್ಲ ಕಡೆನೂ ಈ ಥರ ಮರ್ಚ್ಕೊಳ್ತಾ ಬರಬೇಕು. ಮರ್ಚಾದ ನಂತರ ಈಗ ಎಲ್ಲ ದುಂಡುಗಿಡ್ಕೊಂಡು ಸ್ವಲ್ಪ ಹಿಂಗೆ ಪ್ರೆಸ್ ಮಾಡಿಬಿಟ್ಟು ತಿರುಗಿಸ್ಬಿಟ್ರೆ ಮೋದಕ ಶೇಪು ಚೆನ್ನಾಗಿ ಬರುತ್ತೆ. ತುಂಬ ಈಸಿಯಾಗಿ ಮಾಡ್ಕೊಳ್ಬೋದು. ಮೇಲೆ ಒಂದು ಸ್ವಲ್ಪ ಹಿಟ್ಟನ್ನ ಕಿತ್ಬಿಟ್ಟು ನೋಡಿ ಈ ಥರ ಮರ್ಚ್ಕೊಂಬಿಟ್ರೆ ಈ ಥರ ಸುತ್ಕೋಬೇಕು ನೋಡಿ, ಸ್ವಲ್ಪ ಲೈಟಾಗಿ. ನೋಡಿ ಶೇಪ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿ. ತುಂಬ ಈಸಿಯಾಗಿ ಮಾಡ್ಕೊಳ್ಬೋದು ಮೋದಕನ, ಏನು ಕಷ್ಟ ಆಗೋದಿಲ್ಲ. ನೋಡಿ ಎಷ್ಟು ಈಸಿಯಾಗಿ ಮಾಡ್ಕೊಂಡಿದ್ದೀನಿ ಅಂತೇಳಿ. ಇನ್ನೊಂದು ಥರ ಯಾವ ಈಸಿಯಾಗಿ ಯಾವ ಥರ ಮಾಡೋದು ಅಂತ ತೋರಿಸ್ತೀನಿ. ಈಗ ಇನ್ನೊಂದು ಹಾಳೆ ತಗೊಂಡಿದ್ದೀನಿ. ಇದಕ್ಕೂ ಅಷ್ಟೇ ಒಂದು ಅರ್ಧ ಸ್ಪೂನಷ್ಟು ಹೂರ್ಣ ಹಾಕ್ಕೊಂಡಿದ್ದೀನಿ. ಇದನ್ನು ನೋಡಿ ಅಲ್ಲಲ್ಲೇ ನಾನು ಮರ್ಚ್ಕೊಳ್ತಾ ಹೋಗ್ತಾ ಇದ್ದೀನಿ ಹಾಳೆನ. ಇದನ್ನು ಅಷ್ಟೇ ತುಂಬ ಈಸಿಯಾಗಿ ಮಾಡ್ಕೊಳ್ಬೋದು, ಇದನ್ನು ಕಷ್ಟ ಆಗೋದಿಲ್ಲ. ನೋಡಿ ಎಷ್ಟು ಈಸಿಯಾಗಿ ಹಾಳೆಗಳನ್ನ ಈ ಥರ ಮರ್ಚ್ಕೊಳ್ತಾ ಸ್ವಲ್ಪ ಸುತ್ತಕೊಂಡು ಈ ಥರ ಪ್ರೆಸ್ ಮಾಡ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಶೇಪ್ ಬರ್ತಾ ಇದೆ ಅಂತೇಳಿ ಮೋದಕದು. ನೋಡಿ ಇಷ್ಟು ಚೆನ್ನಾಗಿ ಬರುತ್ತೆ. ನೀವು ಈಸಿಯಾಗಿ ನಾವು ಮೋದಕನ ಮನೆಯಲ್ಲೇ ರೆಡಿ ಮಾಡ್ಕೊಳ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ. ಈಗ ಮೋದಕನೆಲ್ಲ ಮಾಡಿ ಇಟ್ಕೊಂಡಿದ್ದೀನಿ. ಎಣ್ಣೆ ಕಾಯಕ್ಕೆ ಇಟ್ಟಿದ್ದೆ. ಒಂದೊಂದೇ ಮೋದಕನ ಎಣ್ಣೆಯಲ್ಲೇ ಹಾಕ್ಕೊಳ್ತಾ ಇದ್ದೀನಿ.
ಎಣ್ಣೆನ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡೆ ನಾವು ಕರಿಬೇಕು, ಇಲ್ಲಾಂದರೆ ಫುಲ್ ಕೆಂಪಗಾಗ್ಬಿಡುತ್ತೆ. ಇಲ್ಲ ಒಳಗೆಲ್ಲ ಹಸಿ ಹಸಿಯಾಗಿರುತ್ತೆ, ಮೇಲ್ ಮಾತ್ರ ಕೆಂಪಗಾಗ್ಬಿಡುತ್ತೆ. ಅದಕ್ಕೋಸ್ಕರ ನೋಡಿ ಈಗ ಮೋದಕನೆಲ್ಲ ಉಲ್ಟಾ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಕಂದು ಬಣ್ಣ ಬರೋವರೆಗೂ ನಾವು ಈ ಮೋದಕನ ಫ್ರೈ ಮಾಡ್ಕೊಳ್ತಾ ಹೋಗ್ಬೇಕು. ಈಗ ಎಲ್ಲ ಮೋದಕನೂ ಈ ರೀತಿಯಾಗಿ ಉಲ್ಟಾ ಹಾಕೊಂಡ್ಬಿಟ್ಟು ಎಣ್ಣೆಯಲ್ಲಿ ಚೆನ್ನಾಗಿ ಕರ್ಕೊಳ್ಬೇಕು. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಪ್ಲೀಸ್ ತಪ್ಪದೆ ಎಲ್ಲರೂ ವಿಡಿಯೋನ ಪೂರ್ತಿಯಾಗಿ ನೋಡಿ. ಈಗ ಮೋದಕನೆಲ್ಲ ಚೆನ್ನಾಗಿ ಕರ್ದಿದ್ದಾಗಿದೆ ಕಂದು ಬಣ್ಣಕ್ಕೆ ಬರೋವರೆಗೂ. ನೋಡಿ ತುಂಬಾ ಚೆನ್ನಾಗಿರುತ್ತೆ. ಈಸಿಯಾಗಿ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದೀನಿ ಅಂತೇಳಿ. Thanks for the watching.